ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ನನಗೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೆಪ್ಟೆಂಬರ್ ತಿಂಗಳು ಅಂದರೆ ಮಂಗಳವಾರ ಒಂಬತ್ತನೇ ತಾರೀಕಿಂದು ಇವತ್ತು ಗಾರ್ಡನ್ದು ಅಪ್ಡೇಟ್ ಇದೆ. ಅಂದರೆ ಯಾವ್ಯಾವ ಹೂವುಗಳಿದೆ, ಯಾವ್ಯಾವ ತರಕಾರಿ ಇದೆ ಗಾರ್ಡನಲ್ಲಿ ಇವತ್ತು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನೋಡಿ, ಇದು ದಾಸವಾಳ ಅಂದರೆ ಡಬಲ್ ಪೆಟಲು. ನೋಡಿ, ಇವತ್ತು ಒಂದೇ ದಿನದಲ್ಲಿ ಐದು ಹೂ ಬಿಟ್ಟಿದೆ ಈ ಗಿಡದಲ್ಲಿ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು, ಐದು ಹೂವಿದೆ. ಅಂದರೆ ಈ ಗಿಡಗಳನ್ನ ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಹೆಚ್ಚಾಗಿ ಹೂವನ್ನು ಸಹ ಸಿಗುತ್ತೆ. ಮೊನ್ನೆ ನಾನು ಹಸುವಿನ ಗೊಬ್ಬರ ಎಲ್ಲ ಕೊಟ್ಟಿದ್ದೆ ನೋಡಿ, ಹಾಗಾಗಿ ಇಷ್ಟು ಚೆನ್ನಾಗಿ ಹೂವೆಲ್ಲನೂ ಸಹ ಬಂದಿದೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಗೊಬ್ಬರ ಕೊಟ್ಟಿದ ತಕ್ಷಣವೇ ಅದರಿಂದ ರಿಸಲ್ಟ್ ಬರೋದಿಲ್ಲ. ಟೈಮ್ ಕಾಯಬೇಕು ನಾವು, ಹದಿನೈದು ದಿನ ಒಂದು ತಿಂಗಳಾದರೂ ಅದಕ್ಕೆ ಟೈಮ್ ಕೊಡಬೇಕು. ಅವಾಗೇ ನಮಗೆ ಇಷ್ಟೊಂದು ಒಳ್ಳೆ ಫಲಿತಾಂಶನೂ ಸಹ ಸಿಗೋದು. ನೋಡಿ, ಐದು ಹೂ ಬಿಟ್ಟಿದೆ, ಅಂದರೆ ಡಬಲ್ ಪೆಟಲ್ ಇದು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಮತ್ತು ಇನ್ನೂ ಅದರಲ್ಲಿ ಎಷ್ಟೊಂದು ಮೊಗ್ಗುಗಳನ್ನು ಸಹ ಇದೆ. ಇನ್ನು ಈ ಸೈಡಲ್ಲಿ ನಾನು ಗುಲಾಬಿ ಗಿಡಗಳನ್ನ ಇಟ್ಟಿದ್ದೀನಿ. ಇದು ಪನ್ನೀರ್ ರೋಸು. ನೋಡಿ, ಎಷ್ಟೊಂದು ಚೆನ್ನಾಗಿ ಇವತ್ತು ಒಂದು ದಿನಕ್ಕೇ ಐದು ಹೂ ಬಿಟ್ಟಿದೆ. ಇನ್ನು ವೈಟು ಮತ್ತು ಇದು ಪಿಂಕು ಮಿಕ್ಸ್ ಆಗಿರೋವಂಥದ್ದು, ಅದನ್ನೇ ನಾನು ಇವತ್ತು ಹಾರ್ವೆಸ್ಟ್ ಮಾಡೋದಿಲ್ಲ. ಈ ಪನ್ನೀರ್ ಗುಲಾಬಿ ಮಾತ್ರ ಹಾರ್ವೆಸ್ಟ್ ಮಾಡ್ತೀನಿ. ನೋಡಿ, ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಅದರಲ್ಲೂ ಇದನ್ನು ರೋಸ್ ವಾಟ್ರ್ ಮಾಡೋದಕ್ಕೆಲ್ಲನೂ ಬಳಸ್ತಾರೆ ಈ ಪನ್ನೀರ್ ರೋಸನ್ನ. ಅಂದರೆ ತುಂಬ ಸ್ಮೆಲ್ ಇರುತ್ತೆ, ಘಮ ಘಮ ಅಂತಿರುತ್ತೆ. ಈ ವೈಟು ಪಿಂಕು ಮಿಕ್ಸ್ ಇದೆಯಲ್ಲ, ಇದನ್ನೇ ನಾನು ಹಾರ್ವೆಸ್ಟ್ ಮಾಡೋದಿಲ್ಲ. ಅಂದರೆ ಇನ್ನೂ ಅದು ಸ್ವಲ್ಪ ಮೊಗ್ಗೆಲ್ಲ ಇದೆಯಲ್ಲ, ಹಾಗಾಗಿ ಗಾರ್ಡನಲ್ಲಿ ನೋಡೋದಕ್ಕೂ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಬಿಟ್ಟರೆ ಅಂದ್ಬಿಟ್ಟು ನಾನು, ಅಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಅದರಲ್ಲೇನು ಬಿಡೋದಿಲ್ಲ ಗಿಡದಲ್ಲಿ. ಯಾಕೆಂದರೆ ಅದು ಸ್ವಲ್ಪ ಅರಳದಾಗೆಲ್ಲ ನಾನು ಹಾರ್ವೆಸ್ಟ್ ಮಾಡಿಬಿಡ್ತೀನಿ. ಯಾಕೆ ಗಿಡದಲ್ಲಿ ನಾವು ಹೂವು ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಗೆ ಬಿಡಬಾರ್ದು. ಅದು ಒಣಗಿ ಮತ್ತು ಕೆಳಗಡೆ ಎಲ್ಲ ಬಿದ್ದಾಗ ಅದು ಫಂಗಸ್ ಆಗೋ ಚಾನ್ಸು ಇರುತ್ತೆ, ಹಾಗಾಗಿ ಬಿಡಬಾರ್ದು. ನೋಡಿ, ಇನ್ನೊಂದು ದಾಸವಾಳ ಅಂದರೆ ರೆಡ್ ಇರುತ್ತೆ ಮತ್ತು ಸೆಂಟ್ರಲ್ಲಿ ಅದು ಯೆಲ್ಲೋ ಕಲರು ಸಹ ಇರುತ್ತೆ, ಅಂದರೆ ಡಬಲ್ ಕಲರಲ್ಲಿದೆ ಇದು. ಹಾಗಾಗಿ ಇವತ್ತು ಎರಡು ಹೂವು ಅರಳಿದೆ. ಆ ಎರಡು ಹೂವನ್ನು ಸಹ ನಾನು ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಹೇಳಬೇಕು ಅಂದರೆ ಒಂದು ರೀತಿ ಗಾರ್ಡನ್ನಲ್ಲಿ ಹೂವಿನ ಸುರಿಮಳೆನೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ. ಇನ್ನು ಈ ಸೈಡು ಕನಕಾಂಬ್ರ ನೋಡಿ, ಕನಕಾಂಬ್ರನೂ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅದು ಸ್ಫಟಿಕನೂ ಹಾರ್ವೆಸ್ಟ್ ಮಾಡಿದ್ದೀನಿ, ಅದನ್ನೇನು ನಾನು ತೋರಿಸಿಲ್ಲ. ಹಾಗಾಗಿ ಈ ಸೈಡು ಕನಕಾಂಬ್ರ ಹೂವೆಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತೊಂದು ಟೊಮೊಟೊನೂ ಸಹ ಸಿಕ್ಕಿದೆ ನೋಡಿ, ಅದು ಎಷ್ಟು ದಪ್ಪ ಇದೆ ಅಂತ. ಇದು ಎರಡನೇ ದಿನ ಪನ್ನೀರ್ ರೋಸು ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು ಎರಡನೇ ದಿನ. ಅಂದರೆ ಎರಡು ದಿನದ ವೀಡಿಯೋನೂ ಸಹ ಇದೆ ಇದರಲ್ಲಿ. ಇನ್ನು ಸ್ವಲ್ಪ ಮಲ್ಲಿಗೆ ಹೂವು ಅಂದರೂ ಈ ಟೈಮಲ್ಲೂ ಮಲ್ಲಿಗೆ ಹೂವು ಇನ್ನೂ ಬಿಡ್ತಾನೆ ಇದೆ ನನ್ನ ಗಾರ್ಡನಲ್ಲಿ. ಮಲ್ಲಿಗೆ ಹೂವು ಏನು ಸ್ಟಾಪ್ ಆಗಿಲ್ಲ. ದುಂಡು ಮಲ್ಲಿಗೆ ಆಗಿರ್ಬೋದು, ಸೂಜಿ ಮಲ್ಲಿಗೆ ಆಗಿರ್ಬೋದು, ಎಲ್ಲ ಹೂವೂ ಸಹ ಬಿಡ್ತಾ ಇದೆ. ಇದು ಸೂಜಿ ಮಲ್ಲಿಗೆ ಹೂವು. ಆ ದುಂಡು ಮಲ್ಲಿಗೆ ಇವಾಗಿನ್ನೂ ಚಿಗುರ್ತಾ ಇದೆ ಗಿಡ ಎಲ್ಲ. ಅಂದರೆ ಇದು ನಾಟಿ ಗುಲಾಬಿ ನೋಡಿ, ಡಬಲ್ ಕಲರ್ ಬಿಡುತ್ತಲ್ಲ, ಪಿಂಕು ಮತ್ತು ವೈಟು ಎರಡು ಮಿಕ್ಸ್ ಇರುತ್ತೆ ನೋಡಿ, ಆ ಥರದ್ದಿದು. ಇದು ಅಷ್ಟೇ ನೋಡಿ, ಇವತ್ತು ಒಂದು ದಿನಕ್ಕೇ ಐದು ಆರು ಹೂವು ಸಿಕ್ಕಿದೆ ಒಂದೇ ದಿನದಲ್ಲಿ. ಅಂದರೆ ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ ನೋಡಿ. ಅದು ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇನ್ನು ಈ ಸೈಡು ಇದು ಇದೊಂಥರ ರೆಡ್ಡು, ಫುಲ್ಲು ರೆಡ್ ಬರುತ್ತಲ್ಲ ಆ ಥರ ದಾಸವಾಳ ಇದು. ಇವತ್ತು ಒಂದು ಹೂವು ಅರಳಿದೆ ನೋಡಿ, ಎಷ್ಟು ಅಗಲ ಇದೆ. ಈ ಲೈನಲ್ಲಿ ಫುಲ್ಲು ಸ್ವಲ್ಪ ದಾಸವಾಳ ಗಿಡನೇ ಒಂದು ಲೈನಲ್ಲಿ ಇಟ್ಟಿದ್ದೀನಿ. ಹಂಗಾಗಿ ಇವತ್ತು ನಾನು ಅದರಲ್ಲಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ದಾಸವಾಳ ಗಿಡದಲ್ಲೂ ಅಷ್ಟೇ ನಾಲ್ಕು ಹೂ ಬಿಟ್ಟಿದ್ದೆ ನೋಡಿ. ಇನ್ನು ಇದು ಇದ್ರ ಪಕ್ಕದಲ್ಲಿ ನೋಡಿ ಇದೊಂಥರ ಅಂದರೆ ಚಿಕ್ಕ ಗಿಡದಲ್ಲೇ ನೋಡಿ ಇದು ಡಬಲ್ ಕಲರು, ವೈಟು ಮತ್ತು ಪಿಂಕು ಎರಡು ಮಿಕ್ಸ್ ಆಗಿದೆ. ಡೈಲಿ ಎರಡೆರಡು ಇದ್ದೇ ಇರುತ್ತೆ ಇದರಲ್ಲಿ. ಮೊನ್ನೆ ಒಂದು ವಿಡಿಯೋದಲ್ಲೂ ತೋರಿಸಿದ್ದೆ ನೋಡಿ, ಅದರಲ್ಲೂ ಒಂದೇ ದಿನದಲ್ಲಿ ಎರಡು ಹೂನು ಸಹ ಬಿಟ್ಟಿತ್ತು, ಇವಾಗ್ಲೂ ಎರಡು ಹೂ ಬಿಟ್ಟಿದೆ. ಇದು ನೋಡಿ ಇದು ಪಿಂಕು, ಅಂದರೆ ಇನ್ನೂ ಅದು ಸ್ವಲ್ಪ ಅರಳಬೇಕಾಗಿತ್ತು. ಯಾಕೆ ಈ ಥರ ಆಗಿದೆ ಅಂದರೆ ಅದು ನೀರು ಜಾಸ್ತಿ ಆದ್ರೂ ಆ ಥರ ಆಗುತ್ತೆ. ಇನ್ನು ಇದು ಕಟಿಂಗಿಂದ ಬಂದಿರೋದು, ಅಂದರೆ ಅದು ಸ್ವಲ್ಪ ಉದ್ದ ಎಲ್ಲ ಬೆಳ್ಕೊಂಡೋಗಿದೆ, ಅದನ್ನು ಸ್ವಲ್ಪ ಟ್ರಿಮ್ ಮಾಡಬೇಕು. ಇನ್ನು ಇದು ನಾಟಿ ದಾಸವಾಳ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ ಪಿಂಕು ಅದು. ಅಂದರೆ ನನ್ನ ಗಾರ್ಡನಲ್ಲಿ ಪಿಂಕು ಇದೆ, ವೈ ರೆಡ್ಡು ಇದೆ. ಹಂಗಾಗಿ ಇವತ್ತು ನೋಡಿ ಇದು ಪಿಂಕು ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ. ಮೊನ್ನೆ ನಾನು ಇದಕ್ಕೆ ಗಾರ್ಡನ್ ವೇಸ್ಟ್ ಎಲ್ಲನೂ ಅದು ಸ್ವಲ್ಪ ಮಣ್ಣೆಲ್ಲ ತೆಗೆದ್ಬಿಟ್ಟು ಗಾರ್ಡನ್ ವೇಸ್ಟ್ ಎಲ್ಲ ಅದಕ್ಕೆ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ದೆ ನೋಡಿ. ಅದ್ರ ಪ್ರಭಾವನೇ ಇವತ್ತು ಇಷ್ಟೊಂದು ಹೂ ಬಿಟ್ಟಿರೋದು. ಯಾಕೆಂದರೆ ನಾವು ಗಿಡಗಳಿಗೆ ಹೆಚ್ಚಾಗಿ ಗೊಬ್ಬರ ಕೊಡ್ತಾ ಇತ್ತು ಅಂದರೆ ನಮ್ಗೆ ಇಷ್ಟೊಂದು ಹೂವು ತರಕಾರಿ ಎಲ್ಲನೂ ಸಹ ಸಿಗುತ್ತೆ ನೋಡಿ. ಒಂದು ಬಕೆಟು ಫುಲ್ ಆಗುತ್ತೆ ಹೂವು, ಅಷ್ಟು ಸಿಗುತ್ತೆ ನಂಗೆ ಡೈಲಿ. ಇನ್ನು ಇದು ಕಾಕ್ಟ ಗಿಡ ನೋಡಿ, ಕಾಕ್ಟ ಗಿಡದಲ್ಲೂ ಅಷ್ಟೇ ಚೆನ್ನಾಗಿ ಅದ್ರಲ್ಲಿ ಚಿಗುರು ಬಂದು ಹೂವನ್ನು ಸಹ ಬಿಟ್ಟಿದೆ. ಇನ್ನು ಇದು ಮಾಮೂಲಿ ಕಾಕ್ಟ ಗಿಡ, ಅಂದರೆ ನಾವು ಮಾರ್ಕೆಟಲ್ಲೆಲ್ಲ ಹೂವು ಸಿಗುತ್ತಲ್ಲ ಕಾಕ್ಟ ಹೂವು, ಆ ಥರ ಹೂವು. ಇನ್ನು ಇದ್ರ ಪಕ್ಕದಲ್ಲಿರೋದು ಇದು ಪಿಂಕು, ಅಂದರೆ ಮೊಗ್ಗು ಪಿಂಕ್ ಇರುತ್ತೆ, ಅರಳಿದಾಗ ವೈಟ್ ಬರುತ್ತೆ. ಇದು ವ್ಯೂವರ್ಸ್ ತಂದು ಕೊಟ್ಟಿದ್ದು ನನಗೆ ಪ್ರಮೀಳಾ ಅನ್ನೋರು. ಅದು ಶೋ ಗಿಡ, ಹೂವು ಬಿಟ್ಟಿದೆ ನೋಡಿ, ಅದನ್ನು ನೆಟ್ಟಿದ್ದೆ, ಅದು ಇವಾಗ ಹೂವು ಬಿಟ್ಟಿದೆ. ಇನ್ನು ಇದು ಸೌತೆಕಾಯಿ ನೋಡಿ, ಸೌತೆಕಾಯಿನೂ ಸಹ ರೆಡಿಯಾಗಿದೆ. ಇನ್ನೇನು ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಬೇಕು. ಇನ್ನು ಇದರಲ್ಲೂ ಇನ್ನೂ ಸಣ್ಣ ಸಣ್ಣದಾಗೆಲ್ಲ ಸೌತೆಕಾಯಿ ಇದ್ದಾವೆ ನೋಡಿ, ಸಣ್ಣ ಸಣ್ಣದು ಪೀಚೆಲ್ಲ ಇದ್ದಾವೆ. ನನ್ನ ಗಾರ್ಡನ್ನಲ್ಲಿ ಡೈಲಿ ಅಷ್ಟೇ ಒಂದೊಂದು ಬಕೆಟ್ ಅಂತೂ ಹೂ ಸಿಗ್ತಾನೇ ಇರುತ್ತೆ. ಒಂದು ದಿನ ಹೂವಿಲ್ಲ ಅನ್ನೋ ಹಂಗೆ ಇಲ್ಲ. ಬೆಳಗ್ಗೆ ನಾನು ಹತ್ತು ಗಂಟೆಗೆ ನಾನು ಟೆರಸಿಗೆ ಬಂದಿರೋದು, ಅಂದರೆ ಬಿಸಿಲು ತುಂಬಾ ಇದೆ, ನಮ್ಮೂರ ಕಡೆ ಮಳೆ ಎಲ್ಲ ಇಲ್ಲ. ಹಂಗಾಗಿ ಆ ಬಿಸಿಲು ತಾಳ್ನಾರ್ದೆ ಜಾನಿ ನೋಡಿ ಅಲ್ಲಿ ಸೋಲಾರ್ ಅಡಿ ಹೋಗಿ ಮಲ್ಕೋತಾನೆ, ಮತ್ತು ಅಲ್ಲಿ ಹೂವಿನ ಗಿಡದ ಹತ್ರ ಆ ನೆರಳೆಲ್ಲ ಇರುತ್ತಲ್ಲ ಅಲ್ಲೋಗಿ ಮಲ್ಕೊತಾನೆ. ಇವನ ಅವಸ್ಥೆ ನೋಡೋಕ್ಕೆ ಆಗೋದಿಲ್ಲ, ಆ ಥರ ಮಾಡ್ತಿರ್ತಾನೆ. ಮನೆಗೆ ಹೋಗು ಅಂತ ಎಷ್ಟು ಹೇಳಿದ್ರು ಅವ್ನು ಕೇಳೋದಿಲ್ಲ, ನಾನು ಹೋಗೋವರೆಗೂ ಅವ್ನು ಮನೆಗೆ ಹೋಗೋದಿಲ್ಲ. ನೋಡಿ ಇಲ್ಲಿ ಗಿಡದ್ದು ನೆರಳಿದೆಯಲ್ಲ, ಆ ನೆರಳಲ್ಲೂ ಬಂದು ಮಲ್ಕೊಂಡಿದ್ದಾನೆ. ಇವನ್ ಫಜೀತಿ ನೋಡೋಕ್ಕಾಗೋದಿಲ್ಲ, ಅಷ್ಟು ಒದ್ದಾಡ್ತಿರ್ತಾನೆ ಜಾನಿ. ನಾನು ಏನಾದರೂ ರೇಗಿದ್ರೆ ಹೋಗೋ ಮನೆಗೆ ಅಂತ ಏನಾದರೂ ರೇಗಿದಾಗ ಹೋಗ್ತಾನೆ, ಹೋಗ್ಬಿಟ್ಟು ಮತ್ತೆ ಬಂದ್ಬಿಡ್ತಾನೆ. ಅವ್ನು ನನ್ನ ಬಿಟ್ಟಿರೋದಿಲ್ಲ. ಹಂಗಾಗಿ ಅವನು ಅಲ್ಲೇ ಮಲ್ಕೊಂಡಿದ್ದಾನೆ. ನಾನು ಇನ್ನೇನು ರೇಗೋದು ಅಂತ ಸುಮ್ಮನಾದೆ. ನೋಡಿ ಲಾಸ್ಟಲ್ಲಿ ಇಷ್ಟು ಹೂ ಸಿಕ್ಕಿದೆ. ದಾಸವಾಳ, ರೋಸು ಮತ್ತು ಸ್ವಲ್ಪ ಮಲ್ಲಿಗೆ ಹೂವು, ಶಂಕುದ ಹೂವು ಮತ್ತು ಸ್ಫಟಿಕ ಇಷ್ಟೆಲ್ಲ ಹೂವು ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.